ಆತ್ಮದ ಸಾರವನ್ನು ಉಣಬಡಿಸಿದ ಆಧ್ಯಾತ್ಮವಿಹಾರಿ, ನಡೆನುಡಿಯಿಂದಲೇ ಸರ್ವ ಜನರ ಹೃನ್ಮನಗಳಲ್ಲಿ ನೆಲೆಸಿರುವ ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿ, ಜ್ಞಾನದ ಬೆಳಕನ್ನು ಎಲ್ಲೆಡೆ ಪಸರಿಸಿದ ಜ್ಞಾನಯೋಗಿ, ತಮ್ಮ ಪ್ರವಚನಗಳಿಂದಲೇ ಎಷ್ಟೋ ಜನರ ಬದುಕಿಗೆ ಸ್ಫೂರ್ತಿಯ ಸೆಲೆಯಾದ ಮಹಾನ್ ಮಾನವತಾವಾದಿ, ಇಹಪರದ ಭೋಗಗಳನ್ನು ಮೀರಿ ನಿಂತ ವಿಶ್ವಗುರು, ನಿಸರ್ಗ ಪ್ರೇಮಿ, ಶತಮಾನದ ಸಂತ, ನಡೆದಾಡುವ ದೇವರು, ಕಾಯಕಯೋಗಿ, ಯುಗಪುರುಷ, ಪದ್ಮ ಮೀರಿದ ಅನುಭಾವಿ, ಶಬ್ದ ಸಂಪತ್ತಿಗೂ ನಿಲುಕದ ವರ್ಣನಾತೀತ ಸಂತ, ಎರಡನೇ ಸ್ವಾಮಿ ವಿವೇಕಾನಂದರೆಂದೇ ಪ್ರಸಿದ್ಧಿಯಾಗಿರುವ ಪರಮಪೂಜ್ಯ ಶ್ರೀ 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 ಸಿದ್ದೇಶ್ವರ ಮಹಾಸ್ವಾಮಿಗಳ ಪಾದಕಮಲಗಳಿಗೆ ಈ ನೃತ್ಯ ರೂಪ ಅರ್ಪಣೆ.
सहनाववतु सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै। ॐ शान्तिः शान्तिः शान्तिः।
ನೀನೆ ನನ್ನ ಗುರುವೋ, ನೀನೆ ನನ್ನ ಏರುವೋ, ನೀನೆ ನನ್ನ ದೈವವೋ, ನೀನೆ ನನ್ನ ಜೀವವೋ, ನೀನೆ ನನ್ನ ಮಾತಾ, ನೀನೆ ನನ್ನ ದಾತ, ನೀನೆ ಬಂಧು ಬಳಗ, ನೀನೇ ಎಲ್ಲವೋ. ನೀನೆ ನನ್ನ ಗುರುವು, ನೀನೆ ನನ್ನ ಏರುವು, ನೀನೆ ನನ್ನ ದೈವವು, ನೀನೆ ನನ್ನ ಜೀವವು. ನೀನೆ ನನ್ನ ಜ್ಯೋತಿ, ನೀನೆ ನನ್ನ ಆರತಿ, ನೀನೆ ನನ್ನ ಕೀರುತಿ, ನೀನೆ ನನ್ನ ಸಾರಥಿ. ಮುಂದೆ ದಾರಿ ತೋರದಯ್ಯ, ಎಲ್ಲೆಲ್ಲೂ ಕತ್ತಲಯ್ಯ, ಬೆಳಕ ತೋರಿ ಎನ್ನನ್ನು ಮುನ್ನಡೆಸು ಬಾರಯ್ಯ. ನೀನೆ ನನ್ನ ಗುರುವು, ನೀನೆ ನನ್ನ ಏರುವು, ನೀನೆ ನನ್ನ ದೈವವು, ನೀನೆ ನನ್ನ ಜೀವವು.
ಏನು ಊರು ಸಾಬರಿ ಏನ್ ಮಾಡ್ತಿ, ತಣ್ಣಗಿರು. ಇದ್ರಾಗ ಏನದ ವ್ಯಾಕರಣ ಪಾಕರಣ ಏನರೇ ಭಾರಿ ಭಾರಿ ಅದ ಏನಿಲ್ಲ. ಹಳ್ಳಿ ಜನ ಹೇಳೋದು, ಊರು ಸಾಬರಿ ನಿನಗೆ ಯಾಕೆ, ತಣ್ಣಗಿರು, ಇದ್ರಾಗ ಎಲ್ಲನೂ ಅದ. ಇನ್ನೊಬ್ಬರ ಉಸಾಬರಿ ಮಾಡೋದು ಬಿಟ್ರೆ ಸ್ವರ್ಗ ಆಗ್ತದ ಜಗತ್ತು.
ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು. ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು. ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ. ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ.
If the mind is empty, it suffers from poverty. No amount of money, maybe billion, maybe trillion, it cannot make us rich. ಮನಸ್ಸೇ ಬಡವಾದ ಬಳಿಕ ಎಷ್ಟಿದ್ದರ್ರಿ? मनच दरिद्र झाले तर किती आम्हाला मिळाले तरी काय उपयोग आहे? आम्ही श्रीमंत होऊ शकत नाही.
ಬೇಕು ಬೇಡಗಳಿಲ್ಲ, ಕೋಪತಾಪಗಳಿಲ್ಲ, ಹುಸಿ ಮಾತು ಬೀರು ನುಡಿಗಳೊಂದಿಲ್ಲ ಮನದಿ. ಬೇಕು ಬೇಡಗಳಿಲ್ಲ, ಕೋಪತಾಪಗಳಿಲ್ಲ, ಹುಸಿ ಮಾತು ಬಿರು ನುಡಿಗಳೊಂದಿಲ್ಲ ಮನದಿ. ತನ್ನದೆನ್ನುವುದನ್ನೆಲ್ಲ ಮರೆತು ನಿಂತವ ಆತ. ತನ್ನದೆನ್ನುವುದನ್ನೆಲ್ಲ ಮರೆತು ನಿಂತವ ಆತ. ಸಂತನೆಂದರೆ ಯೋಗಿ ಮುದ್ದು ರಾಮ. ಸಂತನೆಂದರೆ ಯೋಗಿ ಮುದ್ದು ರಾಮ.
ಒಂದು ಋತು ಅರಳಿಸ್ತದೆ, ಒಂದು ಋತು ಬಾಡಿಸ್ತದೆ. ಇದ ಕಾಲ. ಹಾಗೆ ಒಬ್ಬ ವ್ಯಕ್ತಿ ಹಿಂಗ ಅರಳ್ತಾನ, ಕೊನೆಗೊಮ್ಮೆ ಬಾಡಿ ಹೋಗ್ತಾನೆ ಈ ಜಗತ್ತಿನಾಗ. ಅದ ನಾವು ಏನು ಮಾಡಿದರೂ ಖಾಯಮಾಗಿ ಹಾಗೆ ಇರೋದಿಲ್ಲ.
ಮುಳಿಗೊಯ್ತೋ ತೇಲುವ ದೋಣಿ, ಕಳಚೀತೋ ಆಧ್ಯಾತ್ಮ ಮಾನಿ. ಮುಳಿಗೊಯ್ತೋ ತೇಲುವ ದೋಣಿ, ಕಳಚೀತೋ ಆಧ್ಯಾತ್ಮ ಮಾನಿ. ಸಿಗುದಿಲ್ಲ ಇಂಥ ಜ್ಞಾನಿ, ಸಿಗುದಿಲ್ಲ ಇಂಥ ಜ್ಞಾನಿ, ಜಗ ಕಾಯ್ತೋ ಬಾಳ ದೊಡ್ಡ ಹಾನಿ. ಮುಳಿಗೊಯ್ತೋ ತೇಲುವ ದೋಣಿ, ಕಳಚೀತೋ ಆಧ್ಯಾತ್ಮ ಮಾನಿ. ಮುಳಿಗೊಯ್ತೋ ತೇಲುವ ದೋಣಿ, ಕಳಚೀತೋ ಆಧ್ಯಾತ್ಮ ಮಾನಿ. ಸಿಗುದಿಲ್ಲ ಇಂಥ ಜ್ಞಾನಿ, ಸಿಗುದಿಲ್ಲ ಇಂಥ ಜ್ಞಾನಿ, ಜಗ ಕಾಯ್ತೋ ಬಾಳ ದೊಡ್ಡ ಹಾನಿ. ಮುಳಿಗೊಯ್ತೋ ತೇಲುವ ದೋಣಿ, ಕಳಚೀತೋ ಆಧ್ಯಾತ್ಮ ಮಾನಿ.
ನಾವು ಒಳ್ಳೆಯವರಾದ್ರೆ ಎಲ್ಲಾ ಯುಗನೂ ಯುಗ. ಅದು ಅದ್ಭುತವಾದ ಯುಗ, ಅದು ಸತ್ಯಯುಗ. ನಾವೇ ಯುಗ ನಿರ್ಮಾಪಕರು, ಜಗತ್ತು ಹಾಗ ಇರ್ತದ. ದಿನಗಳನ್ನ ಸುಂದರಗೊಳಿಸೋರು ನಾವು, ದಿನಗಳನ್ನ ಶುಭಗೊಳಿಸೋರು ನಾವು. ದಿನಗಳ ಶುಭ ಅಶುಭ ಅಲ್ಲ, ನಾವೇ ಶುಭ, ನಾವೇ ಅಶುಭ. ನಮ್ಮ ದೃಷ್ಟಿ ಶುಭ ಇತ್ತು ಅಂದ್ರೆ ಜಗತ್ತೆಲ್ಲ ಶುಭ, ನಮ್ಮ ದೃಷ್ಟಿ ಕೆಟ್ಟಿತ್ತು ಅಂದ್ರೆ ದಿನವೆಲ್ಲ ಕೆಟ್ಟ.
ನಿನ್ನ ಹರಕೆ ನನಗೆ ರಕ್ಷೆ, ನಿನ್ನ ನಾಮವೇ ದೀಕ್ಷೆ, ನಿನ್ನ ದಾರಿ ನನಗೆ ನಕ್ಷೆ, ಮತ್ತೆ ಭವಕ್ಕೆ ಬರುವುದೇ ಶಿಕ್ಷೆ. ನಿನ್ನ ಅನುಗ್ರಹವಿರದೆ ನಾವು ಉಸಿರಾಡಲಾರೆ, ನಿನ್ನ ಆಶೀರ್ವಾದವಿರದೆ ಮುನ್ನಡೆಯಲಾರೆ. ನೀನೆ ನನ್ನ ಗುರುವು, ನೀನೆ ನನ್ನ ಇರುವು, ನೀನೆ ನನ್ನ ದೈವವು, ನೀನೆ ನನ್ನ ಜೀವವು.
ಅಂತಿಮ.